ವೈಯಾರಿ ಶಾರದೆಯೇ ನೀರಜ ಮುಖಿ ಇದೇನೇ? ಈ ರೀತಿಯಲ್ಲಿ ಚಿಂತಾಭಾರದಿ ನಡೆತಂದ ಕಾರಣವಿದೇನು ಮಗಳೇ?
ಕೂಡ ನನ್ನ ಮಕ್ಕಳೇ ಆದರು ನಾನು ಮುದ್ದಿಸುವುದಕ್ಕೆ, ನಾನು ಕಾಣುವುದಕ್ಕೆ ನನಗೊರು ಮಗಳು ಬೇಕೆನ್ನುವಂತ ಉದ್ದೇಶದಿಂದ ಒಂದು ಯಜ್ಞವನ್ನು ಕೈಗೊಂಡೆ ಮಗಳೇ.
ಸರಿ.
ಆ ಮುಖೇನವಾಗಿ ನಿನ್ನನ್ನು ಪಡೆದೆ. ಕರೆಯುವುದಕ್ಕೆ ಶಾರದೆ ಎನ್ನುವಂತ ಹೆಸರನ್ನಿಟ್ಟೆ, ಇರುವುದಕ್ಕೆ ಶಾರದಾ ಮಂಟಪವನ್ನೇ ಕಟ್ಟಿಸಿಕೊಟ್ಟೆ. ಮಾತ್ರವಲ್ಲ, ನಿನ್ನ ಮನವನ್ನರಿತು ನಿನ್ನ ಮನಸ್ಸು ಇಷ್ಟೆಲ್ಲ ವ್ಯವಸ್ಥೆ ಇದ್ರೂ ಕೂಡ ಸಂತೋಷದಲ್ಲಿರಬೇಕಾದವಳು ನೀನು.
ಏನಪ್ಪ?
ಆದ್ರೆ ನಿನ್ನ ಮುಖ ಕಮಲವನ್ನು ಕಾಣುವಾಗ ಕೆಸರಲ್ಲಿರಬೇಕಾದಂತಹ ಕಮಲವನ್ನು ಕಿತ್ತು ಬಂಡೆ ಮೇಲೆ ಗತಿ ಏನಾಗ್ತದೆ ಹೇಳು?
ಏನಾಗುತ್ತದೆ?
ಕರಟಿ ಕಮರಿ ಹೋಗ್ತದೆ. ಅದೇ ತರದಲ್ಲಿ ನಿನ್ನ ಮುಖವಾಗಿದೆ.
ಸರಿ.
ಯಾವುದೋ ಒಂದು ಚಿಂತೆ ಆವರಿಸಿದ ಸ್ಪಷ್ಟ. ಯಾಕೆ ಈ ಚಿಂತೆ, ಯಾಕೆ ದುಗುಡ ಹೇಳಬಹುದೇ?
ಜನಕ,
ಜನಿಸಿದರಿಂಗೆ
ಜನಿಸಿದರಿಂಗೆ
ಉದ್ಯೋಗ
ಹೌದಪ್ಪ.
ಜನಿಸಿದರಿಂಗೆ ಉದ್ಯೋಗ ಭೂಷಣವೋ ಎನ್ನುವ ವಚನವೋ ಲೋಕ ಸಮ್ಮತವೋ, ಲೋಕ ಸಮ್ಮತವೋ. ಜನಿಸಿದರಿಂಗೆ ಉದ್ಯೋಗ ಭೂಷಣವು ಎನ್ನುವ ವಚನವಿದು ಲೋಕ ಸಮ್ಮತವೋ. ಆ
ಅಪ್ಪ, ದಿನಮಾತ್ರಕ್ಕೆ 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿಸುವವರು ತಾವು.
ಮಗಳೇ, ಹೌದಮ್ಮ.
ಸಕಲ ಜೀವರಾಶಿಗಳ ಸೃಷ್ಟಿಗೆ ಕಾರಣಕರ್ತರಾದವರು, ವಿಧಾತ ಎಂದೆನಿಸಿಕೊಂಡವರು.
ನಿಜ. ಹೌದು.
ಅಪ್ಪ, ಹುಟ್ಟು ಎನ್ನುವುದು ಇದೆ.
ಏನು?
ಹಾಗಿರುವಾಗ ನಿಮ್ಮ ಮಗಳು ನಾನು, ನನಗೂ ಒಂದು ಉದ್ಯೋಗ ಎನ್ನುವುದು ಬೇಕು ತಾನೇ?
ಮಗಳೇ, ತಂದೆಯಾದವನ ಅನುಕಂಪ ಹೇಗೆ ಗೊತ್ತಾ?
ಏನು?
ಮಗಳಾದವಳು ತನ್ನ ಕಣ್ಣೆದುರಿಗೆ ಅತ್ತಿಂದೀಚೆ ಇತ್ತಿಂದಾಚೆ ಸಂತೋಷದಿಂದ ಕುಣಿದಾಡುತ್ತಿದ್ರೆ ತಂದೆಗಾಗುವಂತ ಆನಂದ ಬೇರೊಂದಿಲ್ಲ ಮಗಳೇ.
ಹೌದು.
ಬರುವಷ್ಟು ದಿವಸ ಸಂತೋಷದಿಂದ ಇರಲಿ ಎನ್ನುವ ಹಾಗೆ ನಾನು ಭಾವಿಸಿಕೊಂಡಿದ್ದೇನೆ.
ಈ ಹಿಂದೆ ಒಂದು ಮಾತನ್ನು ಹೇಳಿದ್ದೀರಿ.
ಹೇಗೆ?
ಈ ಶಾರದೆಯ ಸೃಷ್ಟಿ ಯಾಕೆ?
ಯಾಕೆ?
ವಿದ್ಯಾದೇವತೆ ಪಟ್ಟವನ್ನು ಅಲಂಕರಿಸಬೇಕೆನ್ನುವಂತಹ ಕಾರಣಕ್ಕಾಗಿ. ಆ ಮಾತಲ್ಲಿ ತಾವು ಸ್ವಲ್ಪ ಹಿಂದೆ ಉಳಿದಿದ್ದೀರಿ ಅಂತ ಹೇಳ್ತಾ ಇದ್ದೇನೆ.
ಮಗಳೇ, ಮರೆತಿದ್ದೇನೆ ಎನ್ನುವ ಹಾಗೆ ನೀನು ಭಾವಿಸಿಕೊಳ್ಳಬೇಡ.
ಏನಪ್ಪ?
ಸ್ವಲ್ಪ ದಿನ ಕಳೆಯಲಿ ಎನ್ನುವ ಹಾಗೆ ನಾನು ಚಿಂತೆಯಲ್ಲಿದ್ದೆ.
ಆದ್ರೆ ಒಂದು ದೊಡ್ಡ ಸಭೆ ಆಗ್ಬೇಕು.
ಆಯ್ತು ಮಗಳೇ, ಯಾವುದಕ್ಕೊಂದು ಸಭೆ ಅಂತ ಆಗಬೇಕು.
ಹೌದು.
ನಾಳೆ ನಡೆಯುವಂತ ಸಭೆಯಲ್ಲಿ ವಿದ್ಯಾಧಿ ದೇವತೆ ಶಾರದೆ ಎನ್ನುವಂತ ಪಟ್ಟವನ್ನು ನಾನು ಘೋಷಣೆ ಮಾಡ್ತೇನೆ ಮಗಳೇ.
ಆ ನಿರೀಕ್ಷೆಯಲ್ಲಿರ್ತೇನೆ ಅಪ್ಪ.
ಆದಿತಮ್ಮ.